Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ಕನಸಲ್ಲಿ ಸಮುದ್ರ ಅಥವಾ ನೀರಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಜಲಮೂಲವನ್ನ ನೋಡಿದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಪ್ರತಿಯೊಬ್ಬ ವ್ಯಕ್ತಿ ಕೂಡ ಆತನ ಗಾಢವಾದ ಆಳವಾದ ನಿದ್ರೆಯಲ್ಲಿ ಆತ ಖಂಡಿತವಾಗಿಯೂ ಕನಸನ್ನ ಕಾಣು. ಇನ್ನು ನಮ್ಗೆ ಬೀಳುವಂತಹ ಕನಸುಗಳು ಕೆಲವೊಂದು ಒಳ್ಳೆಯದಾಗಿದ್ರೆ ಕೆಲವೊಂದು ಭಯಾನಕವಾಗಿ ಇರುತ್ತೆ. ಅಂದ್ರೆ ಎಲ್ಲಾ ಕನಸುಗಳು ಕೂಡ ಒಳ್ಳೆಯದನ್ನೇ ಸೂಚಿಸುತ್ತೆ ಅಂತ ಹೇಳೋಕೆ ಬರಲ್ಲ. ಕೆಲವೊಂದು ಕನಸುಗಳು ನಮ್ಗೆ ಕೆಟ್ಟ ಭವಿಷ್ಯದಲ್ಲಿ ಏನಾದ್ರೂ ಕೆಟ್ಟದ್ದು ಆಗುತ್ತೆ ಅನ್ನೋದರ ಮುನ್ಸೂಚನೆ ಕೂಡ ಆಗಿರುತ್ತೆ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ನಾವು ನೀರನ್ನು ನೋಡುವುದು ಅಂದ್ರೆ ಅಂದ್ರೆ ನೀರಿಗೆ ಸಂಬಂಧಪಟ್ಟ ಹಾಗೆ ಜಲಮೂಲಗಳನ್ನು ನೋಡುವುದು ಅಂದ್ರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ಕನಸಲ್ಲಿ ಸಮುದ್ರದ ನೀರನ್ನ ನೋಡುವುದು. ಇನ್ನು ನೀವೇನಾದ್ರೂ ಕನಸಲ್ಲಿ ಸಮುದ್ರದ ನೀರನ್ನ ನೋಡುವುದು ಅಂದ್ರೆ ನೀವು ಎಚ್ಚರಿಕೆಯಿಂದ ಇರ್ಬೇಕು ಅಂತ ಅರ್ಥ. ಅಂದ್ರೆ ಈ ಕನಸು ಅಂದ್ರೆ ಅದು ಒಳ್ಳೆಯದು ಕೂಡ ಆಗಿರ್ಬೋದು ಅಥವಾ ಕೆಟ್ಟದ್ದು ಕೂಡ ಆಗಿರ್ಬೋದು. ಅಂದ್ರೆ ಅದು ನಿಮ್ಮ ಜೀವನದ ಸಂದರ್ಭವನ್ನ ಅವಲಂಬಿಸಿ ಇರುತ್ತೆ. ಇನ್ನು ಅನೇಕ ಜನರು ಕೂಡ ಕನಸಲ್ಲಿ ಸಮುದ್ರವನ್ನ ನೋಡುವುದು ಇದೆ. ಇನ್ನು ಶಾಸ್ತ್ರಗಳ ಪ್ರಕಾರ ಕನಸಲ್ಲಿ ಸಮುದ್ರದ ನೀರನ್ನ ನೋಡುವುದು ಅಂದ್ರೆ ಅದನ್ನ ಅಶುಭದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಸಮುದ್ರದ ನೀರನ್ನ ನೋಡಿದ್ರೆ ನೀವು ಯಾಕೆ ಎಚ್ಚರಿಕೆಯಿಂದ ಇರ್ಬೇಕು ಅಂದ್ರೆ ಸಮುದ್ರದ ನೀರು ಉಪ್ಪಾಗಿರುತ್ತೆ. ಹಾಗಾಗಿ ನಿಮ್ಮ ಕನಸಲ್ಲಿ ನೀವು ಸಮುದ್ರದ ನೀರನ್ನ ನೋಡುವುದು ಅಂದ್ರೆ ನೀವು ಯಾರೊಂದಿಗಾದ್ರೂ ಜಗಳವಾಡುವ ಸಾಧ್ಯತೆ ಇದೆ ಅಂತ ಅರ್ಥ. ಹಾಗಾಗಿ ಇಂತಹ ಪರಿಸ್ಥಿತಿಯಲ್ಲಿ ನೀವು ಎಚ್ಚರಿಕೆಯಿಂದ ಇರುವುದು ಉತ್ತಮ. ಎರಡನೆಯದಾಗಿ ಪ್ರವಾಹದ ನೀರನ್ನ ಕನಸಲ್ಲಿ ನೋಡುವುದು. ಇನ್ನು ನೀವೇನಾದ್ರೂ ಕನಸಲ್ಲಿ ಪ್ರವಾಹದ ನೀರನ್ನ ನೋಡುವುದು ಅಂದ್ರೆ ಅದನ್ನ ಅಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ನೀವೇನಾದ್ರೂ ಕೆಲವು ಕೆಟ್ಟ ಸುದ್ದಿಗಳನ್ನ ಪಡಿಬಹುದು ಅಥವಾ ಮುಂದಿನ ದಿನಗಳಲ್ಲಿ ಏನಾದ್ರೂ ಕೆಟ್ಟದ್ದು ಸಂಭವಿಸುತ್ತೆ, ಇದು ಒಂದು ರೀತಿಯ ಸೂಚನೆಯನ್ನು ನೀಡುತ್ತೆ. ಮೂರನೆಯದಾಗಿ ನದಿ ನೀರನ್ನ ಕನಸಲ್ಲಿ ನೋಡುವುದು. ಇನ್ನು ಕನಸಲ್ಲಿ ನೀವು ನದಿಯನ್ನು ನೋಡುವುದು ಅಂದ್ರೆ ಅದನ್ನ ಸಾಮಾನ್ಯವಾಗಿ ಒಳ್ಳೆಯದು ಅಂತ ಹೇಳ್ಬೋದು. ಯಾಕಂದ್ರೆ ನದಿ ಅನ್ನುವಂಥದ್ದು ಮುಂದುವರೆದುಕೊಂಡು ಹೋಗುವಂಥದ್ದು. ಹಾಗೇನೆ ನಿಮ್ಮ ಜೀವನದಲ್ಲಿ ನೀವು ಕೂಡ ಅಭಿವೃದ್ಧಿಯನ್ನ ಪಡೆಯುತ್ತೀರಾ ಅಂತ ಅರ್ಥ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ನದಿಯನ್ನ ನೋಡುವುದು ಅಂದ್ರೆ ಅದನ್ನ ಕೆಟ್ಟ ಶಕುನ ಅಂತ ಹೇಳ್ಬೋದು. ಯಾಕಂದ್ರೆ ಅದು ಕನಸಿನ ಸಂದರ್ಭವನ್ನ ಅವಲಂಬಿಸಿ ಇರುತ್ತೆ. ಇನ್ನು ಸಾಮಾನ್ಯವಾಗಿ ನೀವು ಕನಸಲ್ಲಿ ನದಿಯನ್ನ ನೋಡುವುದು ಅಂದ್ರೆ ಅದನ್ನ ಒಳ್ಳೆಯದು ಅಂತಾನೆ ಪರಿಗಣಿಸಲಾಗುತ್ತೆ. ಇನ್ನು ನದಿ ನೀರನ್ನ ನೋಡುವುದು ಅಂದ್ರೆ ನಿಮ್ಮ ಏನಾದ್ರೂ ಈಡೇರದ ಆಸೆ ಶೀಘ್ರದಲ್ಲೇ ಈಡೇರುತ್ತೆ ಅಥವಾ ಅದು ನಿಮ್ಮ ಆಸೆ ನನಸಾಗುತ್ತೆ ಅಂತ ಅರ್ಥ. ಇನ್ನು ನಿಮ್ಮ ಎಲ್ಲಾ ರೀತಿಯಲ್ಲಿ ಕೂಡ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು. ಅಂದ್ರೆ ಇದು ಮಂಗಳಕರ ಚಿಹ್ನೆಯನ್ನ ಕೂಡ ಸೂಚಿಸುತ್ತೆ.
ನಾಲ್ಕನೆಯದಾಗಿ ಮಳೆ ಅಥವಾ ಬಾವಿ ನೀರನ್ನ ಕನಸಲ್ಲಿ ನೋಡುವುದು. ಇನ್ನು ನೀವೇನಾದ್ರೂ ಕನಸಲ್ಲಿ ಧಾರಾಕಾರ ಮಳೆ ಅಥವಾ ಬಾವಿಯ ನೀರನ್ನ ಕನಸಲ್ಲಿ ನೋಡುವುದು ಅಂದ್ರೆ ಅದನ್ನ ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ಅಂದ್ರೆ ನೀವು ಹೊಸ ವಾಹನವನ್ನ ಖರೀದಿಸುವ ಸಾಧ್ಯತೆ ಇರುತ್ತೆ ಅಥವಾ ನೀವೇನಾದ್ರೂ ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ಬಡ್ತಿಯನ್ನ ಪಡಿಬಹುದು. ಇನ್ನು ಈ ಚಿಹ್ನೆಗಳನ್ನ ಬಹಳ ಮಂಗಳಕರ ಅಥವಾ ಪವಿತ್ರ ಸಂಕೇತ ಅಂತ ಪರಿಗಣಿಸಲಾಗುತ್ತೆ.
Audio Jungle.